ಸ್ನೇಹಿತರೆ, ಕಾಡಂದಿ ಇವತ್ತು ಜೋಳದೊಲಕ್ಕೆ ಬಂದುಬಿಟ್ಟು ಪೂರ್ತಿಯಾಗಿ ತಿಂದು ಕೆಡಿಸಿಬಿಟ್ಟಿದೆ. ನೋಡಿ ಅದು ಯಾವೆಲ್ಲ ಒಂದು ಅವಾಂತರ ಮಾಡಿದೆ ಅಂದ್ಬಿಟ್ಟು. ಇಲ್ಲಿ ನೋಡಿ, ತೆನೆ ತೆನೆನ ತಿಂದು ಹೋಗ್ತಾ ಇದೆ. ನೋಡಿ ಈಗ ಈ ಥರ ಎಲ್ಲ ಕೆಡವಾಕ್ಬಿಟ್ಟು ಈ ಥರ ಪೂರ್ತಿಯಾಗಿ ತಿಂದುಬಿಟ್ಟಿದೆ. ಇನ್ನೂ ತೋರಿಸ್ತೀನಿ ಅದು ಎಷ್ಟು ಕೆಡಿಸಿದೆ ಒಂದು ಜೋಳದಲ್ಲ ಅಂದ್ಬಿಟ್ಟು. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲೇ ಬೆಟ್ಟ ಇದೆ. ಆ ಬೆಟ್ಟದಿಂದಾಗಿ ಏನಿದೆಪ್ಪ ಅಂತಂದರೆ ಅದು ಈ ಕಡೆ ಬೇಗ ಬಂದ್ಬಿಡ್ತದ. ಆ ಮೊದಲನೇ ಇವಾಗ ಬೆಟ್ಟದಿಂದ ಏನಾದರೂ ಅದು ಇಳಿತಪ್ಪ ಒಂದು ಹಂದಿ ಅಂತಂದ್ರೆ ನಮ್ಮಲ್ಲನೇ ಜೋಳದಲ್ಲ ಅದಕ್ಕೆ ಸಿಗೋದು. ಅದರಿಂದಾಗಿ ಅದು ಈಸಿಯಾಗಿ ಬರುತ್ತೆ. ರಾತ್ರಿ ಕೂಡ ಇಲ್ಲಿ ಬರೋದಕ್ಕೆ ಹೊಲ ಸ್ವಲ್ಪ ದೂರ ಆಗುತ್ತೆ, ನಾನು ಕೂಡ ಬಂದಿಲ್ಲ. ಇವಾಗ ನೋಡಿ ಎಷ್ಟು ಕೆಡಿಸಿದೆ ಜೋಳ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟೊಂದು ಹಿಂಗೆ ಇದು ಮುಂಚೆ ತಿಂದಿರೋದು, ಇದು ಒಣಗಿದೆಲ್ಲ, ಇದೆಲ್ಲ ಹಂದಿ ನೋಡಿ. ಮುಂಚೆ ಇದು ಸಣ್ಣದಾಗಿತ್ತು, ತೆನೆ ಸಣ್ಣದಿತ್ತು, ಈ ಥರ ತೆನೆ ಸಣ್ಣದಿತ್ತು. ಆವಾಗ ಈ ಕಬ್ಬನ್ನ ತಿಂದು ಹೋಗಿಬಿಟ್ಟಿದೆ. ಇದು ಜೋಳದ ಒಂದು ದೊಂಟಿರುತ್ತಲ್ಲ, ದೊಂಟು ತಿಂದಿದೆ. ಇವಾಗ ತೆನೆ ತೆನೆ ತಿನ್ಲಕತ್ತದ ನೋಡ್ರಿ. ಹಿಂಗೆ ಬಂದಿದೆ ಕಾಡಂದಿ ಅದು ರಾತ್ರಿ ಸಮಯದಲ್ಲಿ. ನೋಡಿ ಈ ಥರ ಕೆಡಿಸಿ ಬಿಟ್ಟಿದೆ. ನೋಡಿ ಇದು ಕೂಡ ಹಂದಿ ತಿಂದಿರೋದೇನೆ. ಈ ಥರ ಹಿಂಗೆ ಬಂದಿದೆ ನೋಡ್ರಿ ರಾತ್ರಿಯಲ್ಲಿ. ನೋಡಿ ಇಲ್ಲಿ ಇಲ್ಲಿ ನೋಡಿ ಯಾವ ಥರ ಮಾಡಿದೆ ಅಂದ್ಬಿಟ್ಟು. ಈಗ ನೋಡಿ ಇಲ್ಲಿ ಚೆನ್ನಾಗಿ ತಿಂದುಬಿಟ್ಟು ಮನ್ಕೊಂಡು ಹೋಗಿದೆ. ನೋಡಿ ಜಾಗ ಚೆನ್ನಾಗಿ ತಿಂದುಬಿಟ್ಟು ಮನ್ಕೊಂಡು ಹೋಗಿದೆ. ಇನ್ನು ನೋಡಿ ಈಗ ಇಲ್ಲಿ ನೋಡಿ, ಇಲ್ಲಿ ಕೂಡ ನೋಡಿ ಹಂಗೆ ಮಾಡಿದೆ ಅಂದ್ಬಿಟ್ಟು ಬಿಟ್ಟಿದ್ದೇವಲ್ಲ. ನೋಡಿ ಇಲ್ಲಿ ನೋಡಿ ಎಷ್ಟೊಂದು ಕೆಡಿಸಿಬಿಟ್ಟಿದೆ ಅಂದ್ಬಿಟ್ಟು. ಈಗ ನೋಡಿ ಪೂರ್ತಿಯಾಗಿ ನೋಡಿ ಅಲ್ಲಿ ಕೂಡ ಪೂರ್ತಿ ಕೆಡಿಸಿಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ರಾತ್ರಿಯಲ್ಲಿ ಇದು ಕೆಡಿಸಿರೋದು. ಇಲ್ಲಿ ನೋಡಿ ಎಷ್ಟೊಂದು ಒಂದು ತೆನೆಗಳನ್ನ ಎಲ್ಲ ಹಿಂಗೆ ನೆಲಕ್ಕೆ ಹಾಕಿಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ ಯಾವ ಥರ ಕೆಡಿಸಿದೆ ಅಂದ್ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಅಂದ್ರೆ ಈ ಒಂದು ಹಂದಿ ಕಾಟ ಒಂದು ಜಾಸ್ತಿ ಆಗಿಬಿಟ್ಟದ. ರಾತ್ರಿಗೆ ಏನದ ಒಂದು ಗಂಟೆ ಎರಡು ಗಂಟೆಗೆ ಸುಮಾರಿಗೆ ಬರ್ತದ. ಬಂದ್ಬಿಟ್ಟು ಅದು ಯಾವತ್ತು ಬರುತ್ತೋ ಗೊತ್ತಾಗಲ್ಲ. ರಾತ್ರಿ ಒಂದೊಂದು ದಿವಸ ಬರುತ್ತೆ, ಒಂದೊಂದು ದಿವಸ ಬರೋದಿಲ್ಲ. ಕಾಯ್ಕೊಂಡು ಕುತ್ಕೊಳ್ಬೇಕಂದ್ರೂ ಕೂಡ ಇಲ್ಲಿ ಇದು ಬೆಟ್ಟ ಹತ್ರ ಇದೆ ನೋಡಿ ಇಲ್ಲಿ. ನಮಗೆ ಆಗಲ್ಲ, ಊರು ಸ್ವಲ್ಪ ದೂರ ಇರೋದು. ಊರಲ್ಲಿ ಸ್ವಲ್ಪ ಅಂಗಡಿ ಇದೆ ನಮ್ಮದು, ಅಲ್ಲಿ ಕೆಲಸ ಇರುತ್ತೆ ಬೆಳಗ್ಗೆನೆ.
ಈ ಥರ ಮಾಡಿದೆ. ರೈತರು ಹೆಂಗೆ ಬದುಕಬೇಕು ಅನ್ನೋದೇ ಗೊತ್ತಾಗ್ದಾಗೆ. ಯಾಕಂದರೆ ಇವಾಗ ಮಳೆ ಬರಗಾಲ ಬಂದು ಮಳೆ ಇಲ್ಲದೆ ಬೆಳೆ ಹೋಯ್ತು. ಇವಾಗ ಬೆಳೆ ಬೆಳೆದ್ರು ಕೂಡ ಅದನ್ನ ದಕ್ಸ್ಕೊಳ್ಬೇಕಂದ್ರೆ ಆಗೋವಲ್ತು. ಇವಾಗ ಕಾಡು ಹತ್ರ ಇರೋದ್ರಿಂದ ಇವಾಗ ಗುಬ್ಬಿಗಳ ಕಾಟ ಕೂಡ ಜಾಸ್ತಿ ಆಗಿಬಿಟ್ಟದ ಇಲ್ಲಿ. ಆ ಗಿಳಿಗಳು ಬಂದು ಬಿಡ್ತಾವ. ಇವಾಗ ಸ್ವಲ್ಪ ನಮ್ಮದು ಜೋಳ ಏನಿದೆ ಉರಿ ಜೋಳ ಆಗಿದೆ, ಅಂದರೆ ಸ್ವಲ್ಪ ಹಾಲಿಲ್ಲ, ಜೋಳ ಆಗ್ತಾ ಇದೆ. ಇವಾಗ ಸ್ವಲ್ಪ ಕಡಿಮೆ ಆಗಿರೋದು. ಕಳೆದ ಒಂದು ಹತ್ತೆರಡು ಹದಿನೈದು ದಿವಸದಿಂದ ಕೂಡ ನಾನು ಡೈಲಿ ಬೆಳಗ್ಗೆ ಐದು ಗಂಟೆಗೆ, ಆರು ಗಂಟೆ, ಐದು ಆರು ಗಂಟೆಗೆಲ್ಲ ಬರಬೇಕು. ಇಲ್ಲಪ್ಪ ಅಂದರೆ ಇಷ್ಟೊತ್ತಿಗೆ ಇದು ನೋಡ್ತಾ ಇದ್ರಲ್ಲ, ಇದು ಕೂಡ ಇರ್ತಾ ಇರಲಿಲ್ಲ. ಆಲ್ಮೋಸ್ಟ್ ಏನಿದೆ ಒಂದೆರಡು ಕ್ವಿಂಟಲ್ ಜೋಳ ಆಗೋಷ್ಟು ಹಂದಿ ಏನಿದೆ ಹೊಲದಲ್ಲಿ ಪೂರ್ತಿಯಾಗಿ ಅಲ್ಲಲ್ಲಿ ಅಲ್ಲಿ ಕೆಡಿಸ್ಬಿಟ್ಟಿದೆ. ನಿಮ್ಮ ಕಡೆ ಕೂಡ ಈ ಥರ ಹಂದಿ ಕಾಟ ಇದ್ದರೆ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಂದಿಗೋಡಿಸೋದು ಏನಾದರೂ ನಿಮ್ಮ ಹತ್ರ ಬೇರೆ ಒಂದು ಪ್ರಾ ಅದನ್ನು ಪ್ರಯೋಗ ಮಾಡಿ ನೋಡೋಣ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.